ನೋಡಿ, ಹೆಮ್ಮೆಯಿಂದ ಹೇಳ್ಕೊಂತೀನಿ, ಭಾರತೀಯ ಜನತಾ ಪಾರ್ಟಿ ಮೂರು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ್ವಿ ನಾವು. ನಾವು ನಿರೀಕ್ಷೆ ಮಾಡಿರಲಿಲ್ಲ, ನಾನು ಓಪನ್ ಆಗಿ ಹೇಳ್ತೀನಿ. ಆ ಮೂರು ರಾಜ್ಯನ ಗೆದ್ದೇ ಬಿಡ್ತೀವಿ ಅಂತ ಇರಲಿಲ್ಲ. ನಿಮ್ಮ ಟಿ ವಿಗಳಲ್ಲೆಲ್ಲ ಸಮೀಕ್ಷೆಗಳು ನೋಡಿ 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 ನಮಗೆ ಆಶ್ಚರ್ಯ ಆಯಿತು. ನೀವು ಹಂಗೆ ಅಂದ್ಕೊಂಡಿದ್ರಿ, ನಾವು ಹಂಗೆ ಅಂದ್ಕೊಂಡಿದ್ವಿ, ಗೆದ್ವಿ. ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ನೋಡಿ ಹುಡುಕ್ರಿ, ಇಡೀ ಪ್ರಪಂಚಕ್ಕೆ ಮಾಡಲ್ ಆದಿವಾಸಿಗಳಿಗೆ, ಹಿಂದುಳಿದವರಿಗೆ, ಮುಂದೋರಿಗೆ, ಉಪಮುಖ್ಯಮಂತ್ರಿಗಳು ಎಲ್ಲವೂ ಕೂಡ ಇಂಥ ಸಮಾಜಕ್ಕೆ ನಾವು ಅನ್ಯಾಯ ಮಾಡ್ತಿದ್ದೀವಿ ಅನ್ನೋಂಥ ಭಾವನೆನೇ ಬರಬಾರ್ದು. ಆ ರೀತಿಯಲ್ಲಿ ಬಿ ಜೆ ಪಿ ಮಾಡ್ತಾ ಇದೆ. ಇವ್ರಿಗೆ ಗೊತ್ತು ಹೆಂಗಿದ್ರು ಅಧಿಕಾರಕ್ಕೆ ಬರಲ್ಲ, ದಲಿತರು ಒಬ್ಬ ಮುಖ್ಯ ಪ್ರಧಾನಮಂತ್ರಿ ನಾವು ಮಾಡ್ತೀವಿ ಅಂತ ಘೋಷಣೆ ಮಾಡಿ ಅವ್ರ ಎದುರಿಗೇನೆ ಎದ್ದೋದ್ರೆ ಇದನ್ನ ಇಂಡಿಯಾ ಅಂತ ಕರೀತೀರಾ ಇದನ್ನ? ಹಂಗೆ ದಯವಿಟ್ಟು ನೀವು ಈ ರೀತಿ ಮೋಸ ಮಾತ್ರ ದಲಿತರಿಗೆ ಮಾಡಬೇಡಿ. ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ನಾನು ಹೇಳ್ತೀನಲ್ಲ, ಪ್ರಿಯಾಂಕ್ ಖರ್ಗೆ ಧರ್ಮದ್ರೋಹಿ. ನನಗೆ ಅವನ ಅವನ ಮಾತುಗಳ ಬಗ್ಗೆ ನನಗೆ ಭಾಳ ಬೇಸರ ಬರುತ್ತೆ. ಆದರೆ ನನಗೆ ಬಂದು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಬಗ್ಗೆ ಗೌರವ ಇದೆ. ಅಂಥವ್ರಿಗೆ ಈ ರೀತಿ ತಂದು ನಾವು ಪ್ರಧಾನಮಂತ್ರಿ ಅಭ್ಯರ್ಥಿ ಮಾಡ್ತೀವಿ ಅಂತ ಹೇಳ್ಕೊಂಡು ಯಾಕೆ ಹಿಂಗೆ ಮೋಸ ಮಾಡ್ತೀರಿ? ಇದು ಒಳ್ಳೇದಲ್ಲ.